ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಗಂಡ ಹೆಂಡತಿ ಸಮಸ್ಯೆ, ಜಗಳ, ಕಿರಿಕಿರಿಗಳು ಇವತ್ತು ಯಾವ ಮನೆಯಲ್ಲಿ ಇಲ್ಲ ತಾನೇ ಹೇಳಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ನಡೀತಾ ಇರೋಂತಹ ಸರ್ವೇ ಸಾಮಾನ್ಯವಾದಂತಹ ಸಮಸ್ಯೆಗಳು. ಹೆಂಡತಿ ಏನಪ್ಪ ಗಂಡನ ಮಾತೇ ಕೇಳ್ತಾ ಇಲ್ಲ, ಗಂಡನ ಮಾತಿಗೆ ಬೆಲೆನೇ ಇಲ್ಲ, ಅವರು ಆಡಿದ್ದೇ ಆಟ, ಒಟ್ಟು ಏನೇ ಮಾಡಿದ್ರೂ ಕೂಡ ಒಟ್ಟು ಸಂಸಾರದಲ್ಲಿ ಒಟ್ಟು ಸರಿತೂಗಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋಂಥವ್ರು ಈ ಒಂದು ಸರಳವಾದಂತಹ ಪರಿಹಾರ ತಂತ್ರವನ್ನು ಮಾಡಿ ನೋಡಿ, ಆಯಿತಾ? ಈ ಒಂದು ಸರಳ ತಂತ್ರದಿಂದ ನಿಮ್ಮ ಗಂಡ ಹೆಂಡತಿ ಅಂದರೆ ದಾಂಪತ್ಯ ಸಮಸ್ಯೆಗಳು ದೂರವಾಗಿ ಗಂಡ ಹೆಂಡತಿ ಜೀವನದಲ್ಲಿ ಅನ್ಯೋನ್ಯತೆ ಮತ್ತು ಒಂದು ಸುಂದರವಾದಂತಹ ಒಂದು ಜೀವನ ನಿಮ್ಮದಾಗೋದ್ರಲ್ಲಿ ಯಾವುದೇ ಥರದ್ದು ಸಂಶಯ ಇಲ್ಲ. ಒಟ್ಟು ಗಂಡನಿಗೆ ಯಾವುದೇ ಥರದ್ದು ಒಂದು ಬೆಲೆ ಕೊಡದ ಹಾಗೆ ಮಾನಸಿಕವಾಗಿ ಗಂಡನಿಗೆ ಕಿರಿಕಿರಿಯನ್ನು, ಹಿಂಸೆಯನ್ನು, ಒಟ್ಟು ಗಂಡ ಹೇಳಿದ ಮಾತಿಗೆ ಒಂದು ಮಾನ್ಯತೆಯನ್ನು ಕೊಡದಲೇ ಒಂದು ಹೆಂಡತಿ ಏನಾದರೂ ಆ ರೀತಿ ವರ್ತಿಸ್ತಾ ಇದ್ದರೆ, ಮತ್ತು ನಿಮ್ಮ ಒಂದು ಹಾಸಿಗೆಯ ವಿಚಾರದಲ್ಲಿ ಅಂದರೆ ದೈಹಿಕ ಮಿಲನದ ವಿಚಾರದಲ್ಲೂ ಕೂಡ ಏನಾದರೂ ನಿಮಗೆ ನಿಮ್ಮ ಹೆಂಡತಿ ಸರಿಯಾಗಿ ಒಂದು ಸಹಕರಿಸ್ತಾ ಇಲ್ಲ, ಒಟ್ಟು ಏನೇ ಒಂದು ಮಾಡಿದ್ರೂ ಎಷ್ಟೇ ಪ್ರಯತ್ನ ಪಟ್ಟರು ಒಟ್ಟು ಅದಕ್ಕೆ ಒಪ್ತಾ ಇಲ್ಲ, ಕಿರಿಕಿರಿಗಳು ಮಾಡ್ತಾ ಇದ್ದಾಳೆ, ಪದೇ ಪದೇ ಜಗಳವನ್ನು ಮಾಡ್ತಾಳೆ, ಮೈ ಮೇಲೆ ಬೀಳ್ತಾಳೆ, ಹಾರಾಡ್ತಾಳೆ ಅನ್ನೋಂಥವ್ರು ಇದ್ದರೆ ಇದು ಒಂದು ಸರಳವಾದಂತಹ ಒಂದು ತಂತ್ರವನ್ನು ನೀವು ಮಾಡಿ ನೋಡಿ. ಈ ಖಂಡಿತವಾಗಲೂ ಇದಕ್ಕೆ 100ಕ್ಕೆ 100 ಭಾಗ ನಿಮಗೆ ಫಲಿತಾಂಶ ಸಿಗೋದ್ರಲ್ಲಿ ಡೌಟೇ ಬೇಡ ವೀಕ್ಷಕರೇ. ಹಾಗಾದರೆ ಬನ್ನಿ, ಯಾವ ರೀತಿ ಇದನ್ನು ಮಾಡಬೇಕು, ಯಾವ ರೀತಿ ಇದನ್ನು ಮಾಡಿದ್ರೆ ಹೆಂಡತಿ ಅನ್ನೋಂಥವಳು ಸರಿ ಹೋಗ್ತಾಳೆ ಅನ್ನೋಂಥದ್ದಾದರೆ ನೋಡಿ, ಗುರುವಾರದ ದಿನ ಆಯಿತಾ, ಗುರುವಾರದ ದಿನ ನೀವು ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಅದು ಏನಪ್ಪ ಅಂತ ಹೇಳಿದ್ರೆ, ಒಂದು 3 ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? 3 ಅರಳಿ ಮರದ ಎಲೆಯನ್ನು ತೆಗೆದುಕೊಂಡು ಆ ಅರಳಿ ಮರದ ಎಲೆಯ ಮೇಲ್ಭಾಗದಲ್ಲಿ ನೀವು ಗಂಧದಲ್ಲಿ ನೀವು ಬರಿಬೇಕಾಗ್ತದೆ. ಏನಂತ ಬರಿಬೇಕಾಗ್ತದೆ ನೀವು ಅಂದರೆ ನೋಡಿ, ಓಂ ಸತಿ ಸ್ವರೂಪಿಣಿ ನಮಃ, ಆಯಿತಾ? ಓಂ ಸತಿ ಸ್ವರೂಪಿಣಿ ನಮಃ ಅನ್ನಂಥ ಒಂದು ಈ ಮಂತ್ರವನ್ನು ನೀವು ಆ ಅರಳಿ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ಬರೆಯಿರಿ. ಬರೆದ ಆದ ನಂತರ 3 ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ, ಆಯಿತಾ? 3 ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಆ 3 ಎಲೆಯ ಮೇಲ್ಭಾಗದಲ್ಲಿ ಇಟ್ಬಿಟ್ಟು ಒಂದು ಕೆಂಪು ದಾರದಿಂದ ಆ ಅರಳಿ ಮರ ಎಲೆ ಮತ್ತು ನೀವೇನು ಅರಿಶಿಣ ಕೊಂಬಿಟ್ಟಿರ್ತೀರಿ ಅದನ್ನು ಸಂಪೂರ್ಣವಾಗಿ ನೀವು ಅದನ್ನು ಒಂದು ಕೆಂಪು ದಾರದಲ್ಲಿ ಒಂದು ಗಂಟನ್ನು ಕಟ್ಟಿ, ಆ ಥರ ಮೂರನ್ನು ಸೇರಿಸಿ ನೀವು ಗಂಟನ್ನು ಕಟ್ಬಿಟ್ಟು ನಿಮ್ಮ ಹೆಂಡತಿಯ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಯೂಸ್ ಮಾಡ್ತಾರಂತಹ ಒಂದು ಯಾವುದಾದ್ರೂ ಬಟ್ಟೆ ಸರಿ, ಆ ಒಂದು ಅವ್ರದ್ದು ಬಟ್ಟೆ ತುಂಡನ್ನು ತೆಗೆದುಕೊಳ್ಳಿ, ಆಯಿತಾ? ಯಾವುದಾದ್ರೂ ಸರಿ ಬಟ್ಟೆ, ಆ ಬಟ್ಟೆಯ ತುಂಡನ್ನು ತೆಗೆದುಕೊಂಡು ಆ ತುಂಡು ಬಟ್ಟೆ ತುಂಡಲ್ಲಿ ಈ ಮೂರು ಅರಿಶಿನದ ಕೊಂಬು ಮತ್ತು ಮಂತ್ರ ಬರೆದಿರುತ್ತಂತಹ ಒಂದು ಏನಿದೆ ಅರಳಿ ಮರ ಅಂತ ನಾನು ಹೇಳಿದ್ನಲ್ಲ, ಅರಳಿ ಮರವನ್ನು ಸಂಪೂರ್ಣವಾಗಿ ಆ ಒಂದು ಬಟ್ಟೆ ತುಂಡಿನಲ್ಲಿ ಇಟ್ಬಿಟ್ಟು ರಾತ್ರಿ ಹೊತ್ತು ನೀವು ಮಲಗುವಂತಹ ದಿಂಬು, ಆಯಿತಾ? ನೀವೇನು ಮಲಗ್ತೀರಿ ದಿಂಬು, ಆ ಮಲಗುವಂತಹ ದಿಂಬಿನ ಕೆಳಭಾಗದಲ್ಲಿ, ಅಂದರೆ ಹೆಂಡತಿ ಮಲಗುವಂಥ ತಲೆ ದಿಂಬಿನ ಕೆಳಭಾಗದಲ್ಲಿ ಅಥವಾ ದಿಂಬಿನ ಒಳಭಾಗದಲ್ಲಿ, ಅವರಿಗೆ ಗೊತ್ತಾಗದ ಹಾಗೆ ಅವರ ತಲೆ ದಿಂಬಿನ ಒಳಭಾಗದಲ್ಲಿ ಅದನ್ನು ಸೇರಿಸಿ ಇಟ್ಬಿಟ್ಟು ಮಲ್ಕೊಳ್ಳಿ ವೀಕ್ಷಕರೇ. ಆವತ್ತು ಒಂದು ದಿನ ನೀವು ರಾತ್ರಿ ಮಲ್ಕೊಂಡು ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಹೆಂಡತಿಯ ಹಾವಭಾವಗಳಾಗಿರ್ಬೋದು, ಅವರ ಒಂದು ಲಕ್ಷಣಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಸ್ವಲ್ಪ ಸಂಪೂರ್ಣವಾಗಿ ಒಂದು ಬದಲಾವಣೆ ಕಂಡು ನಿಮ್ಮ ಬಳಿ ಒಂದು ಪ್ರೀತಿ, ಒಂದು ವಿಶ್ವಾಸದಿಂದ ಬರುವಂತಹ ಕೆಲಸ ಇದರಿಂದ ಆಗ್ತದೆ, ಆಯಿತಾ? ಅದಾದ ಮೇಲೆ ಏನಾಗಬೇಕಪ್ಪ ಅಂತೇಳಿದ್ರೆ, ಆ ಅರಳಿ ಮರ ಮತ್ತು ಆ ಅರಿಶಿನ ಕೊಂಬು ಏನು ಕಟ್ಟಿ ಇಟ್ಟಿರ್ತೀರಿ ನೀವು, ಅದು ಇಟ್ಟಿರೋಂಥದ್ದನ್ನು ನೀವು ಸಂಪೂರ್ಣವಾಗಿ ನೀವು ಅದನ್ನು ಹೊರಗಡೆ ತೆಗೆದ್ಬಿಟ್ಟು ಹರಿಯುವಂಥ ಗಂಗೆಗೆ, ಅಂದರೆ ಹರಿಯುವಂಥ ನೀರಿಗೆ ಅದನ್ನು ತೊಗೊಂಡೋಗಿ ನೀವು ವಿಸರ್ಜನೆ ಮಾಡಿಬಿಟ್ಟು ಬನ್ನಿ. ಖಂಡಿತವಾಗ್ಲೂ ಇದರಿಂದ ನಿಮ್ಮ ದಾಂಪತ್ಯ ಸಮಸ್ಯೆ ದೂರ ಆಗ್ತದೆ. ನಿಮ್ಮ ಹೆಂಡತಿ ಯಾವುದೇ ಕಾರಣಕ್ಕೂ ಒಟ್ಟು ಏನಪ್ಪ ನಿಮ್ಮ ಮಾತಿಗೆ ಬೆಲೆ ಕೊಡದಲೇ ಇರೋದು, ಆ ರೀತಿ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆ ದೂರಾಗಿ ನಿಮ್ಮ ದಾಂಪತ್ಯದಲ್ಲಿ ಸುಮಧುರ ಅನ್ನೋಂಥದ್ದು ಕಂಡು ಬರ್ತದೆ. ಇದನ್ನು ಮಾಡಿ ಗುರುವಾರ ದಿನ ಮಾಡಿಬಿಟ್ಟು ಖಂಡಿತವಾಗ್ಲೂ ಮಲ್ಕೊಳ್ಳಿ ವೀಕ್ಷಕರೇ, ನಿಮ್ಮ ಜಯ ಗ್ಯಾರಂಟಿ ಅನ್ನೋಂಥದ್ದು ಡೌಟೇ ಬೇಡ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.